ಹೇ ಗಾಯ್ಸ್, ರಜತಾ ಕಾಂಪ್ಲೆಕ್ಸ್ ಹತ್ರ ನಾನಿವಾಗ ನಿಂತಿದ್ದೀನಿ. ಎಲ್ಲಿದ್ದೀನಿ ಅಂದ್ರೆ ಚಿಕ್ಕಪೇಟೆ ಮೈನ್ ರೋಡಲ್ಲಿರುವಂಥ ರಜತಾ ಕಾಂಪ್ಲೆಕ್ಸ್ ಸೂಪರ್ ಆಗಿರುವಂತಹ ರೇಷ್ಮೆ ಸೀರೆ ಅಂಗಡಿನ ತೋರ್ಸ ಬಂದಿದ್ದೀನಿ. ಪ್ರತಿದಿನ ನಿಮಗೆ ವಿಡಿಯೋಸ್ಗಳು ಬರ್ತಾನೆ ಇರುತ್ತೆ, ನಿಮ್ಮೆಲ್ಲರಿಗೂ ಗೊತ್ತು. Kanchi Co Keerthi Subalakshmi Silks ಅಂದ್ರೆ Subalakshmi Silks and Keerthi Subalakshmi Silks ಎರಡು ಸ್ಟೋರ್ ಇಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬ್ಯೂಟಿಫುಲ್ ಆಗಿರುತ್ತೆ. ತುಂಬ ತುಂಬ ತುಂಬಾನೇ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಸೀರೆಗಳೆಲ್ಲ ನಿಮಗೆ ಸಿಕ್ಬಿಡುತ್ತೆ. ಆ್ಯಂಡ್ ಮೈನ್ ಥಿಂಗ್ ನಾನು ನಿಮಗೆ ಒಂದು ಹೇಳ್ಬಿಡ್ತೀನಿ, ಏನಪ್ಪ ಅಂದರೆ ಇಲ್ಲಿ ನೀವು ಪರ್ಚೇಸ್ ಮಾಡಬೇಕಾದ್ರೆ ನಿಮಗೆ ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಆ್ಯಂಡ್ ಸಿಂಗಲ್ ಪೀಸ್ ಕೂಡ ನೀವು ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೋಬೋದು. ನೋಡ್ತಾ ಇದ್ರೆ ದೊಡ್ಡ ಬೋರ್ಡ್ ಹಾಕಿರ್ತಾರೆ ಅಕ್ಕಪಕ್ಕದಲ್ಲಿ, ಎಲ್ಲೂ ಕೇಳಿ ಮಿಸ್ಗೈಡ್ ಹಾಕೋಗದೆ ಕರೆಕ್ಟಾಗಿ ನಾನು ತೋರಿಸುವಂಥ ಅಂಗಡಿಗೆ ಮಾತ್ರನೇ ವಿಸಿಟ್ ಮಾಡಿ. ಸೊ that ನಾನು ಹೇಳುವಂಥ ಪ್ರೈಸಲ್ಲಿ ಮತ್ತು ರೀಸನಬಲ್ ಕಲೆಕ್ಷನ್ಸ್ ಅಂದರೆ ಸಾರಿ ರೀಸನಬಲ್ ಪ್ರೈಸಲ್ಲಿ ಸೂಪರ್ ಕಲೆಕ್ಷನ್ಸ್ ಇದ್ದೇ ಇರುತ್ತೆ. <laughs> ಜೋಕ್ಸ್ ಅಪಾರ್ಟ್, ಬಟ್ ಸ್ಟಿಲ್ ನಿಮಗೆ ಏನಾದರೂ ರೇಷ್ಮೆ ಸೀರೆ ಆರಿ ವರ್ಕ್ ಬ್ಲೌಸ್ ಎಲ್ಲ ಮಾಡಿಸ್ಬೇಕು ಅಂದ್ರೂ ಕೂಡ ನೀವು ಇಲ್ಲೇ ಬಂದು ಮಾಡಿಸ್ಕೋಬೋದು. ಸೊ ವಿಡಿಯೋನ ಫುಲ್ ಆಗಿ ನೋಡಿ, ನಿಮಗೂ ಗೊತ್ತಾಗುತ್ತೆ. ಈ ಸತಿ ತೋರಿಸುವಂಥ ಕಲೆಕ್ಷನ್ಸ್ ನನ್ನ ಪರ್ಸನಲ್ ಫೇವ್ರೇಟ್. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಜತ ಕಾಂಪ್ಲೆಕ್ಸ್ ಅಲ್ಲಿ ಬರುತ್ತೆ. ಬೇರೆ ಯಾವುದೇ ನೇಮಲ್ಲಿ ನಮ್ಮ ಶಾಪ್ ಇಲ್ಲ, ಬೇರೆ ಕಡೆ ಎಲ್ಲೂ ನಮ್ಮ ಶಾಪ್ ಅಲ್ಲ. ಎರಡು ಶಾಪು ರಜತ ಕಾಂಪ್ಲೆಕ್ಸ್ ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಿ ಮರ್ತೇ ಹೋಗ್ಬಿಟ್ಟೆ ನಾನು ಅದು ಹೇಳೋದು. ನಾನು ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ ರಜಾ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟ್ ಅಲ್ಲೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನೋ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಗುತ್ತೆ. ಅಂದ್ರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಮೈಸೂರು ಸಿಲ್ಕ್ ಕ್ರೇಪ್ ಕೂಡ ನಮ್ಮಲ್ಲಿ ಸಿಕ್ಕತ್ತೆ ಸಾರೀಸ್ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರ್ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ಅಂತ ತೋರ್ತೀವಿ, ನೋಡೋಣ ಬನ್ನಿ. ನೋಡಿ, ಈಗ ಫಸ್ಟ್ ಗೆ ನಾನು ನಿಮ್ಗೆ ಒಂದು ಸಾಫ್ಟ್ ಸಿಲ್ಕ್ ಸಾರಿ ತೋರಿಸ್ತಾ ಇದೀನಿ. ಈ ಸತಿ ಕೊಡ್ತಾರ ಸಾಫ್ಟ್ ಸಿಲ್ಕ್ ಸಾರಿ ಬಂದು ಡಿಸೈನರ್ ಸಾಫ್ಟ್ ಸಿಲ್ಕ್ ಸಾರಿ. ಈ ಕ್ವಾಲಿಟಿನ ನೀವು ಅಬ್ಸರ್ವ್ ಮಾಡ್ಬೋದು ನೋಡಿ.
ಎಸ್, ನೋಡ್ತಾ ಇದ್ರ
ಎಕ್ಸಲೆಂಟ್ ವೆರೈಟಿ, ಡಿಸೈನ್ ಅಂತೂ ಬಹಳ ಬಹಳ ಚೆನ್ನಾಗಿ ಬರುತ್ತೆ. ಕಲರ್ಸ್ ಗಳಂತೂ ಒಂದಕ್ಕಿಂತ ಸೂಪರ್ ಕಲರ್ಸ್ ಬರುತ್ತೆ. ಇದರಲ್ಲಿ ನಿಮಗೆ ಸುಮಾರು ಒಂದು ಏಳರಿಂದ ಎಂಟು ಡಿಸೈನ್ ಬರುತ್ತೆ. ಬೆಲೆ ಬಂದು ಮೂರ್ ಸಾವಿರ ರೂಪಾಯಿ ಆಗಿರುತ್ತೆ. ನಾನು ಜಸ್ಟ್ ನಿಮ್ಗೆ ಕ್ವಾಲಿಟಿ ಮತ್ತೆ ಡಿಸೈನ್ಗೋಸ್ಕರ ಒಂದೊಂದು ಪೀಸ್ ನ ತೋರಿಸ್ತಾ ಹೋಗ್ತಾ ಇದೀನಿ. ಇದು ಎಲ್ಲದರಲ್ಲೂ ನಿಮ್ಗೆ ಕಲರ್ಸ್ಗಳು ಸಿಕ್ಕತ್ತೆ. ಬೆಲೆ ಬರೀ ತ್ರೀ ತೌಸಂಡ್ ರುಪೀಸ್ ಆಗಿರುತ್ತೆ ನೋಡಿ.
ಆ ಪ್ಯೂರ್ ತರಾನೇ ಇದಲ್ಲ ಸರ್?
ಎಸ್ ಮೇಡಮ್, ಪ್ಯೂರ್ ಫೀಲಿಂಗೇ ಕೊಡುತ್ತೆ, ಬಟ್ ಪ್ಯೂರ್ ಅಲ್ಲ.
ಹಾ, ಓಕೆ, ಬಟ್ ಪ್ರೀಮಿಯಮ್ ಅಲ್ಲಿ ಡಿಸೈನ್ ಅಂದ್ರೆ soft silk, premium soft silk friends.
ಹೌದು ಮೇಡಮ್, ಯಾಕಂದ್ರೆ ಇರೋದನ್ನೇ ಹೇಳಿ ಕೊಟ್ಬಿಡ್ಬೇಕು, ಯಾಕಂದ್ರೆ ನಮ್ ಕಷ್ಟ. ಹೌದು,
ನೋಡ್ತಾ ಇದ್ರ ಲೈಕ್ ನೋಡ್ಲಿಕ್ಕೆ ನಮಗೆ ಪ್ಯೂರ್ ರೆಪ್ಲಿಕಾ ಬರುತ್ತೆ. ಸ್ವಲ್ಪ ಲೈಕ್ ಥ್ರೆಡ್ ಕೂಡ ಝರಿ ಕೂಡ ಸ್ವಲ್ಪ ಆ ಥರನೇ ಯೂಸ್ ಮಾಡಿರ್ತಾರೆ.
ಎಸ್. ಬಟ್ ಈ ಕ್ವಾಲಿಟಿ ಯೂಸ್ ಮಾಡಿದ್ರೆ ನಿಮಗೆ ಪ್ಯೂರ್ ಅಲ್ಲ ಅನ್ನೋ ಫೀಲೇ ಅನ್ಸಲ್ಲ, ಪ್ಯೂರ್ ತರನೇ ಫೀಲ್ ಆಗುತ್ತೆ.
ಎಸ್, ಅದಕ್ಕೇನೆ ಅದಕ್ಕೆ ತ್ರೀ ತೌಸಂಡ್ ರುಪೀಸ್ ಅಲ್ಲಿ ಸೂಪರ್ ವರ್ತಿ ಆಗಿರುವಂಥ ಸೀರೆ ಇದು. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನಿಮಗೆ ನೆಕ್ಸ್ಟ್ ಒಂದು ಡಿಸೈನರ್ ಸಾರಿ ಕೊಡ್ತಾ ಇದೀನಿ.
ಹಾಂ ಹಾಂ
ಕಂಪ್ಲೀಟ್ ಪ್ಲೈನ್ ಬರುತ್ತೆ, designer wear saree with contrast.
ಕಂಪ್ಲೀಟ್ಲಿ ಡಿಫ್ರೆಂಟ್ ಸಾರಿ. ಬೆಲೆ ಬಂದು ಮೂರುವರೆ ಸಾವಿರ ಮೇಡಮ್.
ಚೆನ್ನಾಗಿದೆ.
ಸಖತ್ತಾಗಿದೆ ಮೇಡಮ್, ಸೂಪರ್ ಆಗಿದೆ ಕ್ವಾಲಿಟಿ.
ನನಗೆ ತುಂಬಾ ಇಷ್ಟ ಈ ಸೀರೆ. ಅದೇನೋ ಗೊತ್ತಿಲ್ಲ, ಈ- ಈ ಕಲೆಕ್ಷನ್ಸ್ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ಸೂಪರ್ ಆಗಿದೆ ಅನ್ಸುತ್ತೆ.
ಹೌದು ಮೇಡಮ್, ಇದು ನೋಡ್ತಿದ್ರೆ ಉಡ್ಬೇಕು ಅನ್ನೋ ಇಷ್ಟ ಆಗುತ್ತೆ.
ಹಾ, ಎಸ್,
ಈಗ ಮೈಸೂರು ಪಾಕ್ ಎದುರುಗಡೆ ಇಟ್ಟು ನೋಡ್ಕೊಂಡಿರೋ ನೋಡಕ್ಕಾಗತ್ತಾ?
ಆಗಲ್ಲ.
ತಿನ್ಬೇಕು ಅನ್ನೋ ಆಸೆ ಆಗತ್ತೆ. ಹಂಗೆ ಇದು ಕೂಡ ಸಾರಿ ನೋಡಿದ್ರೆ ಉಡ್ಬೇಕು ಅನ್ಬೇಕು, ಅಷ್ಟು ಕ್ವಾಲಿಟಿ ಆಗಿದೆ ಸಾರಿ ಇದು. ಬೆಲೆ ಬಂದು ಮೂರುವರೆ ಸಾವಿರ ರೂಪಾಯಿ.
ಹ್ಮ್
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮು. ಪ್ರತಿ ಟೈಮ್ ಹೊಸ ಹೊಸ ವೆರೈಟಿನೇ ಕೊಡ್ತಾ ಇದ್ದೀವಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ. ಬಂದು ಖರೀದಿ ಮಾಡಿ, ನಮ್ ನಮಗೂ ಕೂಡ ಆಶೀರ್ವಾದ ಮಾಡಿ.
ಎಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇಮ್ಮಿಡಿಯೇಟ್ ಆಗಿ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most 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 beautiful ಸೀರೆ ಇದಾಗಿರುತ್ತೆ.
ಈಗ ನೆಕ್ಸ್ಟ್ ನಾನು ಮೂರ್ ಸಾವಿರದ ಎಂಟುನೂರು ರೂಪಾಯಿ ಫಿಫ್ಟಿ ಫಿಫ್ಟಿ ರೇಷ್ಮೆ ಕೊಡ್ತಾ ಇದ್ದೀನಿ.
ಎಸ್ ಸರ್, ಇದೇ ತರ ಪ್ಯೂರ್ ಅಲ್ಲೂ ಇದೆ ಅಲ್ಲ ಸರ್? ಲೈಕ್ ಈ ತರ checks.
Yes madam, same to same pure ಕೂಡ ಇದೆ.
ಹಾ,
ಇದು ಬಂದು ಫಿಫ್ಟಿ ಫಿಫ್ಟಿ ರೇಷ್ಮೆ, ಮೂರ್ ಸಾವಿರದ ಎಂಟುನೂರು ರೂಪಾಯಿ ಬೆಲೆ.
ಓಕೆ,
ಕ್ವಾಲಿಟಿ ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ ಅಂತ. ನೋಡ್ತಾ ಹಂಗೆ ಒಳ್ಳೆ ಪ್ಯೂರ್ ಫಿನಿಶಿಂಗ್ ತರನೇ ಬರುತ್ತೆ. ಸೇಮ್ ಟು ಸೇಮ್ ಪ್ಯೂರ್ ಏನಿದೆ ಅದೇ ತರ ಬರುತ್ತೆ, ಬಟ್ ಇದು ಪ್ಯೂರ್ ಮಿಕ್ಸ್ ಇರುತ್ತೆ, ಫುಲ್ ಕಂಪ್ಲೀಟ್ಲಿ ಪ್ಯೂರ್ ಬರಲ್ಲ. ಬೆಲೆ ಬಂದು ಮೂರ್ ಸಾವಿರದ ಎಂಟುನೂರು ರೂಪಾಯಿ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಹೇಗಿದೆ ಅಂತ.
ಚೆನ್ನಾಗಿದೆ ಸರ್.
ಮಸ್ತ್ ಕ್ವಾಲಿಟಿ.
ನೋಡಿ, ಬಾರ್ಡರ್ ಅದು ಸೀರೆ ಈ ಪ್ರೈಸ್ಗೆ ಸೂಪರ್ ವರ್ತಿ ಇದೆ. ಫ್ರೆಂಡ್ಸ್, ನೀವು ಬನ್ನಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ ಒಮ್ಮೆ ವಿಸಿಟ್ ಮಾಡಿ. ಲೈಕ್ ಇವ್ರದೇ ಆದಂತಹ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ನೀವು ಅದನ್ನು ಕೂಡ ಫಾಲೋ ಮಾಡಿದ್ರಿ ಅಂದ್ರೆ ಹೊಸ ಹೊಸ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ ಈ ಕಲೆಕ್ಷನ್ಸ್.
ಸ್ಪೆಷಲ್ ಆಫರ್ಸ್ ಕೂಡ ಕೊಡ್ತೀವಿ. ನಮ್ಮ ಇದನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಅಪ್ ಮಾಡಿ ಬಂದು ಅವ್ರು ನಮಗೆ ತೋರಿಸಿದ್ರೆ ಅದಕ್ಕೆ ಸ್ಪೆಷಲ್ ಆಫರ್ಸ್ ಕೂಡ ಕೊಡ್ತೀವಿ.
ಹ್ಮ್ ಹ್ಮ್ ಎಸ್, ಇದಿನ್ನು ಸೂಪರು. ಇಮಿಡಿಯೇಟ್ ಆಗಿ ಬೇಗ ಬೇಗ ಹೋಗಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಪೇಜ್ನ ಫಾಲೋ.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಫೋರ್ ತೌಸಂಡ್ ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಸಾರಿ. ಇದು ನಾಲ್ಕರಿಂದ ನಾಲ್ಕೂವರೆ ಒಳಗಡೆ ಬರುತ್ತೆ. ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ನಾಲ್ಕರಿಂದ ನಾಲ್ಕೂವರೆ ಡೈರೆಕ್ಟ್ಲಿ ಇದು ನೀವು ರಿಸೆಪ್ಷನ್ ವೇರಬಲ್ ಸಾರಿ ಇದು.
ಎಸ್, ಆಕ್ಚುಲ್ ಆಗಿ ಈ ಕಲೆಕ್ಷನ್ ನನಗೆ ತುಂಬಾ ಇಷ್ಟ. ಲೈಕ್ ಬಡ್ಜೆಟ್ ಫ್ರೆಂಡ್ಲಿ, ಯೂಶಲಿ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕಲೆಕ್ಷನ್ಸ್ನ ಬಂದ್ಬಿಟ್ಟು ನಮಗೆ ಅಫೋರ್ಡಬಲ್ ರೇಂಜಲ್ಲಿ ಮಾಡಿಕೊಟ್ಟಿರೋದೇ ಒಂದು ಬೆಸ್ಟ್ ವಿಷಯ.
ಹೌದು ನೋಡಿ, ಕಲರ್ಸ್ಗಳಂತೂ ಬಹಳ ಬಹಳ ಚೆನ್ನಾಗಿದೆ.
ಸೊ ಈ ಸೆಗ್ಮೆಂಟ್ನೇ ನಾನು ನಿಮಗೆ ಹಾಗೆ ರೆಫರ್ ಮಾಡ್ತೀನಿ. ಕಡಿಮೆ ಬಡ್ಜೆಟಲ್ಲಿ ಒಳ್ಳೆ ಒಳ್ಳೆ ರೇಷ್ಮೆ ಸೀರೆಗಳು, ಎಸ್ಪೆಷಲಿ ಇದೆಲ್ಲ ನೀವು ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ಗೆ ಹೋದ್ರಿ ಅಂದರೆ ಅಪ್ರಾಕ್ಸಿಮೇಟ್ಲಿ ನಿಮಗೆ ಒಂದು ಟೆನ್ ಟ್ವೆಂಟಿ ಆ ಟೆನ್ನಿಂದ ಟ್ವೆಂಟಿ ತನಕ ಬಂದ್ಬಿಡುತ್ತೆ.
ಟ್ವೆಂಟಿ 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 ತನಕ ಬರುತ್ತೆ. ಹೌದು,
ಸೊ ಹಾಗಿರ್ಬೇಕಾದ್ರೆ ನಮಗೆ ಸಖತ್ ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ಈ ಕಲೆಕ್ಷನ್ಸ್ನ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅಂತ ಯಾವುದೇ ರೀತಿಯಾದ ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲದೆ ಅಷ್ಟು ಸ್ಟ್ಯಾಂಡರ್ಡ್ ಆಗಿ ಮಾಡಿದ್ದಾರೆ. ಲೈಕ್ ಒಂದು ಮಿಕ್ಸಲ್ಲಿ ಯಾವ ಥರ ಕೊಡ್ಬೋದೋ ಅದಕ್ಕೆ ನೀವು ಆ ಸ್ಟ್ಯಾಂಡರ್ಡ್ನ ಮೇಂಟೈನ್ ಮಾಡಿದ್ರು.
ಎಸ್.
ಸೊ ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್.
ನಾನು ನಿಮಗೆ ತೋರಿಸಿರೋ ಒಂದು ಬ್ಯೂಟಿಫುಲ್ ಆದ ಬ್ರೈಡಲ್ ಟಿಶ್ಯೂ ಸಾರಿ.
ಹಾಂ,
ಮಸ್ತ್ ಐಟಮ್ ಮೇಡಮ್, ಸಖತ್ತಾಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಬೆಲೆ ಬಂದು ಫೈವ್ ತೌಸಂಡ್ ರುಪೀಸ್ ಮೇಡಮ್, ಐದು ಸಾವಿರ ರೂಪಾಯಿ.
ಐದು ಸಾವಿರ.
ಸೂಪರ್ ವರ್ತಿ ಸಾರಿ, ಸಖತ್ತಾಗಿದೆ ಕ್ವಾಲಿಟಿ, ಪ್ರೀಮಿಯಂ ಕ್ವಾಲಿಟಿ.
ಓಕೆ,
ಸಾರಿನ ನೋಡಿದ್ರೆ ನೀವು ಅಷ್ಟು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಸಾರಿದು. ಕ್ವಾಲಿಟಿ ಅಂತೂ ಟಾಪ್ ನಾಚ್ ಕ್ವಾಲಿಟಿ. ಬೆಲೆ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್.
ಐದು ಸಾವಿರ ರೂಪಾಯಿ ಬೆಲೆಯಲ್ಲಿ ಸೂಪರ್ ಆಗಿರುವಂತಹ ಸೀರೆಗಳು ಯಾರಿಗೆ ಬೇಡ ಅಂತ ಹೇಳ್ತಾರೆ. ಸೂಪರ್ ಆಗಿದೆ.
Same pure ತಲೆ ಮೇಲೆ ಹೊಡೆದಂಗಿದೆ ಮೇಡಮ್ ಇದೆಲ್ಲ. ಎಲ್ಲಿ ನೋಡಿ, ಇದು ಡಿಸೈನ್ ಹೊಸ ಡಿಸೈನ್ ಇದು.
ಸರ್, ಅದು ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಕಂಪ್ಲೀಟ್ಲಿ ಡಿಫರೆಂಟ್ ಬರ್ತಾರಲ್ಲ ಎಲ್ಲ ಫ್ರೆಶ್ ಸ್ಟಾಕ್ಸ್ ನೋಡಿ.
ಎಸ್. ಹಾಂ.
ಎಲ್ಲ ಹೊಸ ಹೊಸ ವೆರೈಟೀಸ್ಗಳು ಈ ಸಲ ಮಾಡಿಸಿರೋದು.
ಓಕೆ.
ಪ್ರತಿಯೊಂದು ವೆರೈಟಿನೂ ಡಿಫರೆಂಟ್, ಎಲ್ಲ ಕಾಂಟ್ರಾಸ್ಟ್ಗಳಂತೂ. ನೀವು ಏನ್ ನೀವು ಮೂವತ್ತು ಸಾವಿರ ಅರವತ್ತು ಸಾವಿರ ರೂಪಾಯಿ ಸೀರೆ ಉಡ್ತೀರಾ, same to same sari copy ಮಾಡಿ ಮಾಡಿಸಿದ್ವಿ.
ಹಾಂ ಹಾಂ.
ಬನ್ನಿ, ಕಾಪಿ ಕುಡೀರಿ, ಸೀರೆ ತಗೊಳ್ಳಿ. ನೋಡಿ, ಸಖತ್ತಾಗಿದೆ, ಮಸ್ತ್ ಐಟಮು ನೋಡಿ ಮೇಡಮ್. ಇದೆಲ್ಲ ಸೂಪರ್ ಆಗಿದೆ colours, combination, designs.
and ಇನ್ನೂ ಒಂದು ಮೈನ್ Thing, ಎಲ್ಲರೂ ಅನ್ಕೊಂತಾರ ಸರ್ ವಿಡಿಯೋದಲ್ಲಿ ಮಾತ್ರನೇ ಈ ಥರ ಮಾತಾಡೋದು ಅಂದ್ರೆ, ಅಫ್ಕೋರ್ಸ್ not, ಆ ಥರ ಎಲ್ಲ. ನೀವು ಅಂಗಡಿಗೆ ಬನ್ನಿ, ನೀವು ಅವ್ರ ಹತ್ರ ಮಾತಾಡಿ. ಲೈಕ್ ಪ್ರಕಾಶ್ ಸರ್ ಯಾವಾಗಲೂ ಅಷ್ಟೇ, ವಿಡಿಯೋ ಮುಂದೆ ಹಿಂದೆ ಎಲ್ಲ ಒಂದೇ ಥರನೇ ಇರ್ತಾರೆ. ಲೈಕ್ ನೀವು ಸ್ಟೋರ್ ವಿಸಿಟ್ ಮಾಡಿದ್ರೇನೆ ಸಾಕು. ಸರ್, ನೀವು ಹೇಳಿರಿ ಸರ್.
ಹಂಡ್ರೆಡ್ ಪರ್ಸೆಂಟ್ ನಾನು ನಮ್ಮ ಕಸ್ಟಮರ್ಗೋಸ್ಕರ ಪ್ರತಿ ಸಲ ಹೊಸ ಹೊಸ ವೆರೈಟಿ ತರ್ತೀನಿ.
ಹ್ಮ್.
ದಯವಿಟ್ಟು ನಾನು ಇಲ್ಲಿ ಏನ್ ಮಾತಾಡ್ತೀನಿ, ಬಂದಾಗಲೂ ಕೂಡ ಇದೇ ಮಾತಿರುತ್ತೆ.
ಹ್ಮ್.
ಬಂದು ಚೆಕ್ ಮಾಡಿ ಹೋಗಿ, ರಿಯಾಲಿಟಿ Check ಮಾಡಿ ತಗೊಳ್ಳಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಐದು ಸಾವಿರ ರೂಪಾಯಿ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ.
Yes.
ಮತ್ತಷ್ಟು ವಿಡಿಯೋಸ್ಗಳನ್ನ ಬರ್ತಾನೆ ಇರ್ತೀವಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಬಂದು ಆಶೀರ್ವಾದ ಮಾಡಿ. ಆಶೀರ್ವಾದದ ಜೊತೆಗೆ ನಮಗೂ ಕೂಡ ವ್ಯಾಪಾರ ಕೊಡಿ ಅಂತ ಕೇಳ್ಕೊಳ್ತಾ ಇವತ್ತು ವಿಡಿಯೋ ಮುಗಿಸ್ತಾ ಇದ್ದೀನಿ.
Thank you sir.